ಎಲ್ಲರಿಗೂ Krushi Bhoomi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ದ್ರಾಕ್ಷಿ ತೋಟದಾಗ ಅತಿ ಹೆಚ್ಚಾಗಿ ಕಾಡುವಂಥ downey meldew ರೋಗದ ಬಗ್ಗೆ ನಾವು ನೋಡೋಣ. ಈ downey meldew ರೋಗ ಒಂದು ಶಿಲೀಂಧ್ರ ಶಿಲೀಂಧ್ರದಿಂದ ಬರುವಂಥ ರೋಗ, ಅಂದ್ರೆ ಫಂಗಸ್ದಿಂದ ಬರುವಂಥ ರೋಗ. ಫಂಗಸ್ಗೆ ಯಾವಾಗೂ ಯಾವ ರೀತಿ ವಾತಾವರಣ ಬೇಕಂದ್ರೆ ಮಾಯ್ಚರ್ ಅಂದ್ರೆ ತೇವಾಂಶ ಇರುವಂಥ ವಾತಾವರಣದಲ್ಲಿ ಇದು ಅತಿ ಹೆಚ್ಚಾಗಿ ಗ್ರೋತ್ ಆಗ್ತೈತಿ. ಅದಕ್ಕೆ ಇವತ್ತು ನಾವು ಈ ಡೌನಿ ಮಿಲ್ಡುವನ್ನು ಈಸಿಯಾಗಿ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಮತ್ತು ದ್ರಾಕ್ಷಿ ತೋಟನಾಗ ಏನು ಖರ್ಚು ಮಾಡ್ತೀವಲ್ಲ ಫಂಗಿಸೈಡ್ಸ್ಗೆ ಅದನ್ನು ಕಡಿಮೆ ಮಾಡ್ಕೋಬೇಕಂದ್ರೆ, ಯಾವುದೇ ರೋಗನ ನಾವು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಆ ರೋಗದ ನಾವು ಲೈಫ್ ಸೈಕಲ್ ಅಂತಾರಲ್ಲ, ಅಂದ್ರೆ ಅದ್ರ ಕಾಲಚಕ್ರ, ಜೀವನ ಚಕ್ರನ ನಾವು ತಿಳ್ಕೊಬೇಕು. ಅಂದ್ರೆ ಅದ್ರ ಹುಟ್ಟಿನಿಂದ ಸಾಯುವವರೆಗೆ ಯಾವ ರೀತಿ ಇರ್ತದೆ, ಯಾವ ರೀತಿ ಬೆಳವಣಿಗೆ ಆಗ್ತೈತಿ, ಯಾವ ವಾತಾವರಣದಾಗ ಬೆಳವಣಿಗೆ ಆಗ್ತೈತಿ, ಯಾವ ವಾತಾವರಣದಾಗ ಅದು ಬೆಳವಣಿಗೆ ಆಗಲ್ಲ ಅಂತ ನಾವು ತಿಳ್ಕೊಂಡ್ರೆ ನಾವು ಅದನ್ನು ಈಸಿಯಾಗಿ ಕಂಟ್ರೋಲ್ ಮಾಡ್ಕೊ ಮಾಡ್ಕೊಳಕ್ಕೆ ಸಾಧ್ಯ ಐತಿ. ಆದ್ದರಿಂದ ಇವತ್ತು ನಾವು ಡೌನಿ ಶಿಲೀಂಧ್ರ ಬಗ್ಗೆ, ಅದರ ಕಾಲಚಕ್ರ ಬಗ್ಗೆ ನೋಡೋಣ. ಅಂದ್ರೆ ಕಾಲಚಕ್ರ ಅಂದ್ರೆ ಅದ್ರ ಮೊದಲ ರೋಗ ಯಾವ ರೀತಿ ನಮ್ಮ ತೋಟದಾಗ ಬಂದ್ರೆ ಕಾಣ್ತೈತೆ ಅಂತ ನಾವು ನೋಡೋಣ. ಇದಂತೂ ಎಲ್ಲರಿಗೂ ಕೂನೈತಿ, ಆದರೆ ಇನ್ನೊಂದು ಸಲ ನಾವು ನೋಡೋಣ. ಇದು ಎಲೆಗಳ ಮೇಲೆ ಬರ್ತೈತೆ. ಎಲೆಗಳ ಮೇಲೆ ಬಂದ ಈ ರೀತಿ ಹಳದಿ ಬಣ್ಣ ತೋರಿಸ್ತೈತಿ ಎಲೆಗಳ ಮ್ಯಾಲ. ಮತ್ತು ಕೆಳಗಡೆ ಏನಾಗ್ತೈತಿ, ಈ ರೀತಿ ವೈಟ್ ಪ್ಯಾಚಸ್ ಇರ್ತಾವೆ, ಅಂದ್ರೆ ವೈಟ್ ಫಂಗಸ್ ಗ್ರೋತ್ ಆಗ್ತಿರ್ತಾವೆ. ಮತ್ತು ಇದು ಚಿಗುರುಗಳ ಮೇಲೂ ಆತತಿ. ಅಂದ್ರೆ ಡೈರೆಕ್ಟ್ ಡೇಟಿಗೆ ಹೊಡೆದಾಗ ಯಾವ ರೀತಿ ಆಗ್ತೈತೆ ಅಂದ್ರೆ ಈ ರೀತಿ ಆತತಿ. ಇದು ಅದು ಬೆಳವಣಿಗೆ ಕುಂಠಿತ ಆತತಿ, ಮತ್ತು ಅದು ಈ ರೀತಿ ಬ್ಲ್ಯಾಕ್ ಇದನ್ನಾಗಿರ್ತದೆ, ಸ್ಪಾಟ್ ಆಗಿರ್ತೈತೆ. ಮತ್ತು ಇನ್ನು ಇನ್ನೊಂದು ವೇಳೆ ನಾವು ಪೊಂಗಾದಾಗ ಅಸ್ತವ್ಯಸ್ತ ಸ್ಪ್ರೇ ಮಾಡಿದ್ವು ಅಂದ್ರೆ ಅದು ಮುಂದೆ ನಾವು ಏನು ವಾಂಜ ತೆಗಿತೀವಲ್ಲ ಆದ್ಮೇಲೆ ಅವಾಗ ಕೂಡ ಇದು ಇದು ಹೂಗಳ ಮೇಲೆ ಕಾಣ್ತೈತಿ. ಹೂಗಳ ಮೇಲೆ ಯಾವ ರೀತಿ ಕಾಣ್ತೈತೆ ಅಂದ್ರೆ ವೈಟ್ ಗ್ರೋತ್ ಇರ್ತೈತಿ ಅದ್ರ ಮೇಲೂ ಕೂಡ. ಈ ರೋಗದ ವಿಶೇಷ ಲಕ್ಷಣ ಅಂದ್ರೆ ಇದು ಈ ಈ ರೋಗ ಅಟ್ಯಾಕ್ ಆದ ಮಿನಿಮಮ್ ಒಂದು ಏಳು ದಿನದ ನಂತರ ಕಾಣ್ತೈತಿ ನಮಗೆ. ಈ ಎಲ್ಲ ಈ ರೀತಿ ರೋಗ ಲಕ್ಷಣ ನಮಗೆ ಕಾಣ್ತಾವೆ ನಮ್ಮ ತೋಟದಾಗ. ಮೊದಲು ಕಾಣಲ್ಲ, ಮೊದಲು ಕಾಣಿದ್ರೆ ಅಗದಿ ಈಸಿಯಾಗಿ ಎಲ್ಲರೂ ಕಂಟ್ರೋಲ್ ಮಾಡ್ಕೊ ಮಾಡ್ಕೋತಾರೆ. ಆದ್ರೆ ಇದು ಏನು ಮಾಡ್ತದೆ, ಇದು ಫಂಗಸ್ ಅಟ್ಯಾಕ್ ಆದ ಮೇಲೆ ಒಂದು ಏಳು ಎಂಟು ದಿನಲ್ಲೇ ಇದು ನಮಗೆ ಶೋ ಆತೈತಿ, ಅಂದ್ರೆ ಕಾಣ್ಲಕ್ಕೆ ಶುರು ಮಾಡ್ತೈತಿ. ಆದ್ದರಿಂದ ಇದನ್ನು ಕಂಟ್ರೋಲ್ ಮಾಡೋದು ಭಾಳ ಕಷ್ಟ ಐತಿ. ಅದಕ್ಕೆ ಇವ್ ಇವತ್ತು ನಾವು ಅದ್ರದ ಯಾವ ರೀತಿ ಅದು ಗ್ರೋತ್ ಆಗ್ತೈತೆ ಅಂತ ನಾವು ತಿಳ್ಕೊಂಡ್ರೆ ನಾವು ಈಸಿಯಾಗಿ ಅದನ್ನು ಸಾಲ್ವ್ ಮಾಡ್ಕೋಬೋದು, ಅಂದ್ರೆ ಈಸಿಯಾಗಿ ಕಂಟ್ರೋಲ್ ಮಾಡ್ಕೋಬೋದು ಅದನ್ನು. ಮೊದಲು ಇದಕ್ಕೆ ಯಾವ ರೀತಿ ವಾತಾವರಣ ಬೇಕಂತ ನಾವು ನೋಡೋಣ.
ಟೆಂಪ್ರೇಚರ್, ಇದು ಮಿನಿಮಮ್ ತಾಪಮಾನ ಹದಿನೆಂಟರಿಂದ ಇಪ್ಪತ್ತೈದು ಇತ್ತಂದ್ರೆ ಡಿಗ್ರಿ ಸೆಲ್ಸಿಯಸ್ ಇತ್ತಂದ್ರೆ ಇದಕ್ಕೆ ಅತಿ ಸೂಕ್ತ ವಾತಾವರಣ ಇದಕ್ಕೆ. ಅಂದ್ರೆ ಈಸಿಯಾಗಿ ಗ್ರೋತ್ ಆಗ್ತೈತಿ ಇದು. ಮತ್ತು ಹಸಿ ಅಂದ್ರೆ ಮೊದಲೇ ಇದಕ್ಕೆ ಮಾಯ್ಚರ್ ಬೇಕು, ತೇವಾಂಶ ಬೇಕು. ಅಂದ್ರೆ ಫಂಗಸ್ಗೆ ಯಾವಾಗ ಯಾವುದೇ ಫಂಗಸ್ ಇರಲಿ, ಅದು ಫಂಗಸ್ ತೇವಾಂಶ ಇದ್ರೇ ಅದು ಗ್ರೋತ್ ಆಗ್ತೈತಿ. ಅದಕ್ಕೆ ಇದಕ್ಕೆ ಮಳೆ ಜಾಸ್ತಿ ಇತ್ತಂದ್ರೆ, ದೀರ್ಘಕಾಲ ಎಲೆಗಳ ಮೇಲೆ ನೀರಿತ್ತಂದ್ರೆ ಮತ್ತು ಭೂಮ್ಯಾಗ ನೀರಿತ್ತಂದ್ರೆ ಇದಕ್ಕೆ ಪೂರ್ತಿ ಈಸಿ ಆಗಿಬಿಡ್ತೈತಿ ಗ್ರೋತ್ ಆಗ್ಲಕ್ಕ. ಈ ರೀತಿ ಇದು ಜಾಸ್ತಿ ಬೆಳಕ್ಕೆ ಶುರು ಮಾಡ್ತೈತಿ. ಅವಾಗ ನಾವು ಇದರ ಎಚ್ಚರಿಕೆಯಿಂದ ಇದನ್ನು ಕಂಟ್ರೋಲ್ ಮಾಡ್ಕೊ ಅವಾಗ ಎಚ್ಚರಿಕೆಯಿಂದ ನಾವು ಏನು ಮಾಡಬೇಕು, ಸ್ಪ್ರೇ ಮಾಡ್ಕೋಬೇಕು ಈ ರೀತಿ ವಾತಾವರಣ ಇತ್ತಂದ್ರೆ. ಮತ್ತು humidity, humidity ಅಂದ್ರೆ ಏನು? humidity ಅಂದ್ರೆ ಇವಾಗ ಗಾಳಿಯಲ್ಲಿ ನೀರಿನ ಅಂಶ ಇರ್ತೈತಿ, ಅದಕ್ಕೆ ನಾವು humidity ಅಂತೀವಿ. ಆ ಆ ಅಂಶ ಎಷ್ಟು ಇರಬೇಕು? ಎಂಬತ್ತರಿಂದ ತೊಂಬತ್ತು ಪರ್ಸೆಂಟೇಜ್ ಇಷ್ಟಂದ್ರೆ ಅದು ಏನೈತಿ, ನಾವು ಅದು ಗ್ರೌತ್ ಆಗ್ಲಿಕ್ಕೆ ಜಾಸ್ತಿ ಅನುಕೂಲ ಆಗ್ತೈತಿ. ಎಮ್ ಮಿನಿಮಮ್ ಎಂಬತ್ತರಿಂದ ಎಂಬತ್ತರ ಮ್ಯಾಲೆ ಇತ್ತಂದ್ರೆ ಅದು ಈಸಿಯಾಗಿ ಗ್ರೋತ್ ಆಗ್ತದೆ. humidity ಅಂದ್ರೆ ಗಾಳ್ಯಾಗ ನೀರಿನ ಪ್ರಮಾಣ ಇರ್ತೈತಿ, ಅಂದ್ರೆ ನೀರು ಇರ್ತೈತಿ ಗಾಳ್ಯಾಗ, ಹಸಿ ಗಾಳಿ ಇರ್ತದೆ, ತೇವಾಂಶ ಇರ್ತೈತಿ, ಆ ಗಾಳಿ ತೇವಾಂಶದಿಂದ ಕೂಡಿರ್ತೈತಿ, ಅದಕ್ಕೆ ನಾವು humidity ಅಂತೀವಿ. ಈ humidity ಲೆವೆಲ್ ಎಷ್ಟು ಎಂಬತ್ತು ಪರ್ಸೆಂಟೇಜಿಂದ ತೊಂಬತ್ತು ಪರ್ಸೆಂಟೇಜ್ಕಿಂತನೂ ಜಾಸ್ತಿ ಇತ್ತಂದ್ರೂ ಇದು ಗ್ರೌತ್ ಜಾಸ್ತಿ ಇರ್ತೈತಿ. ಅಂದ್ರೆ ಮಿನಿಮಮ್ ಏಯ್ಟಿಕ್ಕಿಂತ ತೆಳಗಿತ್ತಂದ್ರೆ ಆಗಲ್ಲ, ಏಯ್ಟಿ ಮ್ಯಾಲೆ ಇತ್ತಂದ್ರೆ ಇದ್ರದ್ದು ಗ್ರೌತ್ ಜಾಸ್ತಿ ಇರ್ತದೆ. ಅವಾಗ ನಾವು ಎಚ್ಚರಿಕೆಯಿಂದ ಇದನ್ನು ಸ್ಪ್ರೇ ಮಾಡ್ಕೋಬೇಕು. ಈ ರೀತಿ ವಾತಾವರಣ ಇದ್ದಾಗೆಲ್ಲ, ಈ ರೀತಿ ವಾತಾವರಣ ಇದ್ದಾಗ ನಾವು ಸ್ ಕರೆಕ್ಟಾಗಿ ಸ್ಪ್ರೇ ಮಾಡ್ಕೋಬೇಕು. ಅಂದ್ರೆ ನಾವು ಅದನ್ನು ಈಸಿಯಾಗಿ ಕಂಟ್ರೋಲ್ ಮಾಡ್ಕೊ ಮಾಡ್ಕೊಳಕ್ಕೆ ಸಾಧ್ಯ ಐತಿ. ಮತ್ತು ಇದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡ್ಬೇಕಾಗ್ತೈತಿ ನೋಡೋಣ. ಮೊದಲ ನಮ್ಮ ತೋಟದಾಗ ಸಿಕ್ಕಾಪಟ್ಟೆ ಗರ್ದಿ ಇಟ್ಕೋಬಾರ್ದು. ಅಂದರೆ ಗಾಳಿ ಈಸಿಯಾಗಿ ಫ್ಲೋ ಆಗ್ಬೇಕು ಎಲ್ಲ ಕಡೆ. ಪಟ್ನ ಮಳೆಯಾಗಿ ನಿಂತ ಮೇಲೆ ವಾಪಸ ಬರ್ಬೇಕು, ಆ ರೀತಿ ನಾವು ನೋಡ್ಕೋಬೇಕು. ಅಂದ್ರೆ ನಾವು ಇದನ್ನು ಕಂಟ್ರೋಲ್ ಮಾಡ್ಕೊಳಕ್ಕೆ ಸಾಧ್ಯ ಐತಿ. ಕಂಟಿನ್ಯೂಸ್ ಮಳೆ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಅವಾಗ ಏನು ಮಾಡ್ಬೇಕು, ಈ ರೀತಿ ಬೆಡ್ ಸಿಸ್ಟಮ್ ಇದ್ರೆ ಕಡೆಗೆ ಇಲ್ಲಿ ಭೂಮಿ ಕೆಳಗಡೆ ಅಂದರೆ ಬೇ ಗಿಡದ ಸುತ್ತಾರೇ ವಾಪಸ ಬರ್ತೈತಿ, ಸ್ವಲ್ಪ ಬೇರೆ ಆ್ಯಕ್ಟಿವ್ ಆಯ್ತು, ಅದಕ್ಕೆ ಒಂದಿಷ್ಟು ಏನಂತಾರೆ ಅದು ಆ ರೋಗ ತಡ್ಕೊಳ್ಳೋಂಥ ಶಕ್ತಿ ಬರ್ತದೆ. ಅಂದ್ರೆ ಅದಕ್ಕೆ ಏನಂತಾರೆ, ಇಮ್ಯುನಿಟಿ ಪವರ್ ಬ ಬರ್ತೈತಿ. ಅವಾಗ ಅದು ಈ ರೀತಿ ಸ್ವಲ್ಪ ವಾಪಸ್ ಆಯ್ತಂದ್ರೆ ಅದಕ್ಕೆಲ್ಲ ಥರ ಆಹಾರ ಸಿಗ್ತಿದ್ರಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿ ಅದು ರೋಗನ ತಡ್ಕೊಳ್ಳೋ ಶಕ್ತಿ ಬರ್ತೈತೆ ಅದಕ್ಕೆ. ಅದಕ್ಕೆ ಏನು ಮಾಡ್ಬೇಕು, ಇಂಪ್ರೂವ್ ಏರ್ ಫ್ಲೋ ಅಂದ್ರೆ ಗಾಳಿ ಸುಲಭವಾಗಿ ನಮ್ಮ ತೋಟದಾಗ ಹಿಂಗೆ ಬಡ್ದು ಹೋಗ್ಬೇಕು, ಆ ರೀತಿ ಇರ್ಬೇಕು. ಒಂದು ವೇಳೆ ಬತ್ತಪ್ಪ ಅಂದ್ರೂ ಈ ರೀತಿ ಎಲ್ಲ ಏನು ಇರ್ತೈತಲ್ಲ ಬಂದಿದ್ದ ಹೂಗಳಿಗೆ ಬರಲಿ, ದೇಟಿಗೆ ಬರಲಿ, ಎಲೆಗಳಿಗೆ ಬರಲಿ, ಅವೆಲ್ಲನ ಹಿರಿಸಿ ಬೇರೆ ಕಡೆ ಒಗಿಬೇಕು. ಅಂದ್ರೆ ಸ್ವಲ್ಪ ತೋಟದಿಂದ ಬಿಟ್ಟು ದೂರ ಒಗಿಬೇಕು. ಅಂದರೆ ಏನಾಗ್ತದೆ, ಅಲ್ಲಿ ಆವಿಯಾಗಿ ಏನು ಬರ್ತಿರ್ತೈತಲ್ಲ ನೀರು ಮೇಲೆಗಡೆ ಹೋಗ್ತಿರ್ತೈತಲ್ಲ, ಅವಾಗ ಏನು ಮಾಡ್ತೈತಿ, ಹೋಗಿ ಎಲೆಗಳ ಮೇಲೆ ಕುಂದ್ರೋದ್ರಿಂದ ಇದು ಸ್ಪೋರ, ಇದ್ರ ಬೀಜಗಳು ಏನು ಹೋಗಿ ಎಲೆಗಳ ಮೇಲೆ ಕುಂದ್ರೋದ್ರಿಂದ ಏನಾಗ್ತೈತಿ, ಅದ್ರ ಗ್ರೋತ್ ಮತ್ತಷ್ಟು ವಾಡಾತೈತಿ. ಅದಕ್ಕೆ ಭಾಳ ಪ್ರಮಾಣದಾಗ ಬಂತಂದ್ರೆ ಈ ಕೆಲಸ ಮಾಡಬೇಕು, ನೈರ್ಮಲ್ಯ ಮಾಡ್ಬೇಕು ಅದನ್ನು. ಮತ್ತು ಮಳೆ ನೀರನ್ನು ನೇರ ನಿಯಂತ್ರಣ ಮಾಡ್ಕೋಬೇಕು. ಬಾ ಅಂದರೆ ಭಾಳ ದಿನದ ನೀರು ನಿಂತ ತಿಳಿನಿ ಅದು ಮತ್ತು ಕಂಟ್ರೋಲ್ಗೆ ಬರಲ್ಲ. ಎಷ್ಟು ನಾವು ಸ್ಪ್ರೇ ಮಾಡಿದ್ರು ಕಂಟ್ರೋಲ್ಗೆ ಬರಲ್ಲ. ಅದಕ್ಕೆ ನಾವು ಸ್ವಲ್ಪ ಈ ಥರ ಫುಲ್ ನೀರು ನಿಂತಂದ್ರೆ ಸ್ವಲ್ಪ ಅದನ್ನು ಸ್ವಲ್ಪ ಹರಿದು ಬಿಡಬೇಕು. ಕಡೆಗೆ ಅಟ್ಲೀಸ್ಟ್ ಈ ಥರ ರೀತಿ ಬೆಡ್ ಸಿಸ್ಟಮ್ ಮಾಡಿದ್ರನ ಕಡೆಗೆ ನಾವು ಅದನ್ನು ನಿಯಂತ್ರಣ ಮಾಡ್ಕೋಬೋದು, ಮಾಡ್ಕೊಳಕ್ಕೆ ಸಾಧ್ಯ ಐತಿ. ಇಲ್ಲಾಂದ್ರೆ ಭಾಳ ಕಷ್ಟ ಐತಿ. ಮತ್ತು ಇನ್ನು ಕೆಮಿಕಲ್ ಯೂಸ್ ಮಾಡ್ಕೊಂಡು ಅದನ್ನು ಮಾತ್ರ ಹತೋಟಿ ಮಾಡ್ಕೋಬೇಕು. ಮತ್ತು ಇದನ್ನು ಮಾತ್ರ ಕಂಟಿನ್ಯೂ ಮಾಡಬೇಕು, ಬಿಡ್ಲಾಕೆ ಬರಲ್ಲ. ಯಾಕಂದ್ರೆ ಈ ಸರ್ತ ವಾತಾವರಣ ಭಾಳ ಹದಗೆಟ್ಟೈತಿ. ಮತ್ತು ಇದಕ್ಕೆ m 45 ಪುಂಗ ಸ್ಟೇಜಿನಾಗ m 45 ಕುಮಾನೆಲ್ಲ ಅಂತ ಕಾಫರ್ ಅಂದ್ರೆ ಬೆಲ್ಟಾಕ್ಸ ಇವನ್ನ ಜಾಸ್ತಿ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದನ್ನು ಪೊಂಗಾದಾಗ ಏನು ಕೂತ್ ಬಿಡ್ತಂದ್ರೆ ಆ ಹತ್ತಿ ಎಳೆ ಸ್ಪಂಜ್ ಥರ ಇರ್ತದಲ್ಲ, ಅವಾಗ ಕೂತಂದ್ರೆ ಇದು ಮುಂದೆ ನಮ್ಗೆ ವಾಂಜ್ ತೆಗಿಯಕ್ಕೆ ಎದ್ದು ಕಾಣಲ್ಲ, ಇಲ್ಲಾಂದ್ರೆ ಭಾಳ ಕಟ್ಟ ಕಾಡ್ತೈತಿ. ಮುಂದೆ ನಾವು ಒಂದು ಎರಡು ಎಲೆ ಬರೋಣ ಸಿಸ್ಟಮಿಕ್ ಒಂದು ಫಂಗಿಸೈಡ್ ಯೂಸ್ ಮಾಡ್ಕೊಂಡ್ರೆ ಮತ್ತಷ್ಟು ಅನುಕೂಲ ಆಗ್ತೈತಿ. ಇಲ್ಲಾಂದ್ರೆ ಮೊದಲೇ ನಾವು ಈಗ ಮಾತ್ರ ಪೊಂಗಾದಾಗ ಮಾತ್ರ ಭಾಳ ಕೇರ್ಫುಲ್ಲಾಗಿರ್ಬೇಕು. ಅಷ್ಟು ಕೇರ್ಫುಲ್ ಇದ್ರೇ ಕೆಲಸ ಕೊಡ್ತದೆ, ಇಲ್ಲಾಂದ್ರೆ ಕೆಲಸ ಕೊಡಲ್ಲ. ಪೊಂಗಾದಾಗ ಜಾಸ್ತಿ ಸಿಸ್ಟಮಿಕ್ ಯೂಸ್ ಮಾಡೋಕೆ ಹೋಗಬೇಡಿ, ಎಲ್ಲ ಕಾಂಟ್ಯಾಕ್ಟ್ ಫಂಗಿಸೈಡೇನ ಯೂಸ್ ಮಾಡಿ. ಮತ್ತು ಸಿಸ್ಟಮಿಕ್ಕೂ ಕೂಡ ಇದಕ್ಕೆ ಭಾಳ ಯೂಸ್ ಮಾಡೋಕೆ ಹೋಗಬೇಡಿ. ಅಂದ್ರೆ ಏನಾಗುತ್ತೆ, ಒಂದು ರೋಗ ತಡ್ಕೋ ಶಕ್ತಿ ಇರಬೇಕು. ಅಂದರೆ ಅದಕ್ಕೇನಿರ್ಬೇಕು, ಇಮ್ಯುನಿಟಿ ಪವರ್ ಜಾಸ್ತಿ ಆಗಬೇಕು. ಆ ರೋಗ ಬಂದಾಗ ಆ ಗಿಡದಲ್ಲಿ ತನ್ನ ತಾನೇ ಇಮ್ಯುನಿಟಿ ಪವರನ್ನು ಇಂಪ್ರೂವ್ ಮಾಡ್ಕೋಬೇಕು. ಅಂದಾಗ ಅದು ಹೆಚ್ಚು ಬದುಕ್ಲಕ್ಕೆ ಸಾಧ್ಯ ಐತಿ. ಇಲ್ಲಾಂದ್ರೆ ಏನಾಗ್ತೈತಿ, ಗಿಡ ತನ್ನ ತನ್ನ ಇಮ್ ಇಮ್ಯುನಿಟಿ ಪವರ್ ವಾಡ್ ಮಾಡ್ಕೊಲಿಕ್ಕಂದ್ರೆ ನಾವು ಬರೀ ಪ ಸಿಸ್ಟಮಿಕ್ ಅದು ಇದು ಹೊಡೆದು ಕಂಟ್ರೋಲ್ ಮಾಡ್ಕೊಂಡೀವಿ ಅಂದ್ರೆ ಏನಾಯ್ತು, ಮುಂದೆ ಒಂದಿನ ಹಾಗೆ ನಾವು ಕಂಟಿನ್ಯೂ ಹೊಡ್ಕೋತ ಇರ್ಬೇಕಾಗ್ತೈತಿ. ಅದನ್ನ ಇಮ್ಯುನಿಟಿ ಪವರ್ ವಾಡ ಮಾಡ್ಕೊಳಂಗಿಲ್ಲ. ಎಲ್ಲ ಬೇಕಂದ ಕೊಟ್ಟಂದ್ರೆ ಗಿಡಕ್ಕೆ ಏನಾಗ್ತೈತಿ, ಅತಿ ಆರಾಮ ಆಯ್ತು ಹೊಡಿತಾರಲ್ಲ ಔಷಧ ಸುಮ್ಮ ಕೂತ್ ಬಿಡ್ತೈತೆ ಅದು. ಅದು ಇಮ್ಯುನಿಟಿ ಪವರ್ ವಾಡ ಮಾಡ್ಕೊಳಂಗಿಲ್ಲ. ಅದಕ್ಕೆ ನಾವು ಇಮ್ಯು ಸಿಸ್ಟಮಿಕ್ ಹೊಡ್ಕೋಬೇಕಾದ್ರೆ ಯಾವಾಗಾದರೂ ನಾವು ನೋಡ್ಕೊಂಡು ಹೊಡ್ಕೋಬೇಕು. ಅಂದ್ರೆ ಸಿಸ್ಟಮೆಟಿಕ್ ಅಂದ್ರೆ ದಿನ ಡೈಲಿ ಸಿಸ್ಟಮಿಕ್ ಹೊಡ್ಕೊಳಕ್ಕೆ ಹೋಗ್ಬಾರ್ದು. ಒಂದಿಟ್ಟು ಕಾಂಟ್ಯಾಕ್ಟ್ ಹೊಡ್ಕೋಬೇಕು, ನಡ್ಬಾರ್ಕ ಏನು ನ್ಯೂಟ್ರಿಯೆಂಟ್ಸ್ ಕೊಡ್ಬೇಕು ನ್ಯೂಟ್ರಿಯೆಂಟ್ಸ್ ಕೊಡಬೇಕು, ಮತ್ತು ಏನು fertiliser ಬೇಕಲ್ಲ ಅವೆಲ್ಲ fertiliser ಕೊಡ್ಕೋಬೇಕು. ಈ ರೀತಿ ಕೊಟ್ಕೊಂಡು ಅದನ್ನು ನಾವು ಹತೋಟಿಲಿ ಇಟ್ಕೋಬೇಕು. Thank you.